ಎಲ್ಲರಿಗೂ ನಮಸ್ಕಾರ. ಜೀವನದ ಹತ್ತು ನಿಯಮಗಳು. ಮೊದಲನೇದು, ಗೌರವ ಇಲ್ಲದ ಕಡೆ ನಿಮ್ಮ ಚಪ್ಪಲಿಯನ್ನು ಬಿಡಬೇಡಿ. ಯಾರು ಹೇಳಿದ ಮಾತನ್ನು ಕೇಳುವುದಿಲ್ಲವೋ ಅವರಿಗೆ ಅರ್ಥ ಮಾಡಿಸಲು ಹೋಗಬೇಡಿ. ಬದಲಾಗುವ ಸ್ನೇಹಿತರನ್ನು ಯಾವತ್ತೂ ಮಾಡಬೇಡಿ. ಸತ್ಯವನ್ನು ಕೇಳಿ ಕೋಪಗೊಳ್ಳುವ ವ್ಯಕ್ತಿಯನ್ನು ಮನವೊಲಿಸುವ ಪ್ರಯತ್ನ ಮಾಡಬೇಡಿ. ಮೊದಲಿಗೆ ದುಃಖಿಸುವ ಪರಿಸ್ಥಿತಿ ಬಂದರೆ ಭಯ ಪಡಬೇಡಿ. ಕಠಿಣ ಪರಿಶ್ರಮದಿಂದ ಎಂದಿಗೂ ಹಿಂದೆ ಸರಿಯಬೇಡಿ. ಎಲ್ಲರನ್ನೂ ಕುರುಡರಂತೆ ಕಣ್ಣು ಮುಚ್ಚಿ ಯಾವತ್ತೂ ನಂಬಬೇಡಿ. ನಗುವ ಅಭ್ಯಾಸವನ್ನು ಎಂದಿಗೂ ಬಿಡಬೇಡಿ. ನಿಮಗೆ ಆದ ಅವಮಾನವನ್ನು ಯಾರಿಗೂ ಎಂದಿಗೂ ಹೇಳಬೇಡಿ. ಅನಾವಶ್ಯಕವಾಗಿ ಯಾರೊಂದಿಗೂ ಹರಟೆ ಹೊಡೆಯಬೇಡಿ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.